ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಸವೇಶ್ವರ ಪುತ್ಥಳಿ ಕಾಮಗಾರಿ ಸ್ಥಗಿತಗೊಳಿಸಿ, ಸ್ಥಳಾಂತರಿಸಲು ಸಿ.ಎಂ.ಕೃಷ್ಣ ಆಗ್ರಹ. ಕತ್ತಿ, ಗುರಾಣಿ ಹಿಡಿದಿರುವ ವಿನ್ಯಾಸದ ಬಸವೇಶ್ವರ ಪುತ್ಥಳಿ ನಿರ್ಮಾಣ ಬೇಡ. ಚಾಮರಾಜನಗರ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿರುವ ಬಾಬಾ ಸಾಹೇಬ್ ಬಿ.ಆರ್.ಅಂಬೇಡ್ಕರ್ ರವರ ಪುತ್ಥಳಿಯ ಎದುರುಗಡೆ ಬಸವೇಶ್ವರರ ರಾಜಪ್ರಭುತ್ವ ಸಂಕೇತವುಳ್ಳ ಪುತ್ಥಳಿ ನಿರ್ಮಾಣ ಕಾಮಗಾರಿ ಸ್ಥಗಿತಗೊಳಿಸಿ ಸ್ಥಳಾಂತರ ಮಾಡಬೇಕು ಎಂದು ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿ ಯುವ ಘಟಕದ ರಾಜ್ಯಾಧ್ಯಕ್ಷ ಸಿ.ಎಂ.ಕೃಷ್ಣ ಒತ್ತಾಯಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸರ್ಕಾರಿ ಹಾಗೂ ಸಾರ್ವಜನಿಕ ಇತರೆ ಯಾವುದೇ ಸ್ಥಳಗಳಲ್ಲಿ ಸಂತರು, ಶರಣರು, ಗಣ್ಯ ವ್ಯಕ್ತಿಗಳ ಪ್ರತಿಮೆ ನಿರ್ಮಾಣ ಮಾಡುವುದಕ್ಕೆ ಸಂಬಂಧಿಸಿದಂತೆ ದೇಶದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಮತ್ತು ಕರ್ನಾಟಕ ಸರ್ಕಾರದ ಸುತ್ತೋಲೆ, ನಿರ್ದೇಶನ ಜಿಲ್ಲಾಡಳಿತವೇ ಸ್ಪಷ್ಟವಾಗಿ ಉಲ್ಲಂಘಿಸಿರುವುದು ಅಕ್ಷಮ್ಯ ಅಪರಾಧವಾಗಿರುತ್ತದೆ ಎಂದರು. ಕಾನೂನು ಕಾಯ್ದೆಗಳನ್ನು ಜಾರಿ ಮಾಡಿ, ರಕ್ಷಣೆ ಮಾಡಬೇಕಾಗಿರುವ ಜವಾಬ್ದಾರಿಯುತ ಹುದ್ದೆಯಲ್ಲಿರುವ ಅಧಿಕಾರಿಗಳೇ ಕರ್ತವ್ಯ ನಿರ್ಲಕ್ಷ್ಯತನದ ಮೂಲಕ ಜಿಲ್ಲಾಧಿಕಾರಿ ಆಡಳಿತದ ಕಚೇರಿಯ ಕೂಗಳತೆಯಲ್ಲಿ ಅಕ್ರಮ ಅನಧಿಕೃತ ಕಾಮಗಾರಿ ನಡೆಯುತ್ತಿರುವುದು ದುರಂತ ಮತ್ತು ಶೋಚನೀಯ. ಅಷ್ಟೇ ಅಲ್ಲದೆ ಸದರಿ ಪುತ್ಥಳಿಯ ಕಾಮಗಾರಿಯು ಮುಂದಿನ ದಿನಗಳಲ್ಲಿ ಸಾಮಾಜಿಕ ಸಂಘರ್ಷಕ್ಕೆ ಕಾರಣವಾಗುವ ಎಲ್ಲಾ ಗುಣಲಕ್ಷಣಗಳು ಗೋಚರಿಸುತ್ತಿರುವುದು ಅಕ್ಷರಶಃ ಸತ್ಯ. ಸದರಿ ಪುತ್ಥಳಿಯ ಸ್ಥಾಪನೆಗೆ ಮುನ್ನ ಅನುಸರಿಸಬೇಕಾದ ಸರ್ಕಾರದ ಎಲ್ಲಾ ನಿಯಮಗಳನ್ನು ಪಾಲಿಸದಿರುವುದು ಮೇಲ್ನೋಟಕ್ಕೆ ಕಂಡುಬಂದಿರುತ್ತದೆ. ಕನಿಷ್ಠ ಈಗಲಾದರೂ ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತು ಸದರಿ ಅಕ್ರಮ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಸಾರ್ವಜನಿಕ ತೆರಿಗೆಯ ಮೂಲದ ಸರ್ಕಾರಿ ಹಣವನ್ನು ಪೋಲು ಮಾಡದಂತೆ ಕಡಿವಾಣ ಹಾಕಬೇಕಾಗಿರುವುದು ಜಿಲ್ಲಾಧಿಕಾರಿಗಳ ಪ್ರಾಥಮಿಕ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿರುತ್ತದೆ. ಒಂದು ವೇಳೆ ವಿಳಂಬ ನೀತಿ ಅನುಸರಿಸಿ ತಾತ್ಸಾರ ಮನೋಭಾವದಿಂದ ನಿರ್ಲಕ್ಷ್ಯ ಮಾಡಿದರೆ ಸದರಿ ಅಕ್ರಮ ಪ್ರತಿಮೆ ನಿರ್ಮಾಣ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಾಗುವ ಎಲ್ಲಾ ರೀತಿಯ ಅಡ್ಡ ಪರಿಣಾಮಗಳಿಗೆ ಜಿಲ್ಲಾಡಳಿತ ಮತ್ತು ಸರ್ಕಾರವೇ ನೇರವ ಹೊಣೆಯಾಗಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಸಿಕೆ ಮಂಜುನಾಥ್, ಸೋಮಶೇಖರ್, ಕದಂಬ ನಾ ಅಂಬರೀಶ್, ನಾಗೇಶ್ ಹಾಜರಿದ್ದರು.
ಚಾಮರಾಜನಗರ ಜಿಲ್ಲಾ ಪತ್ರಿಕಾ ಮತ್ತು ವಿದ್ಯುನ್ಮಾನ ಎಲ್ಲ ವರದಿಗಾರರು ಹಾಗೂ ಸಂಪಾದಕರಿಗೆ ಇವತ್ತಿನ ಪತ್ರಿಕಾಗೋಷ್ಠಿಯ, ಅಂದರೆ ಡಾಕ್ಟರ್ ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿಯ ಪತ್ರಿಕಾಗೋಷ್ಠಿಯ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರುಗಳ ಸಹಯೋಗದಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನು ಆತ್ಮೀಯತೆ ಮತ್ತು ಪ್ರೀತಿಯಿಂದ ಸ್ವಾಗತ ಕೊಡ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ನೀವೇ ಪರಿಚಯ ಮಾಡಿ, ನೀವೇ ಹೇಳಿ.
ಸರ್, ಸಿ ಕೆ ಮಂಜುನಾಥ್ ಅಂತ, ಮಾಜಿ ನಗರಸಭಾ ಸದಸ್ಯರು, ಅಧ್ಯಕ್ಷರು, ಅಂಬೇಡ್ಕರ್ ಸಂಘ ಒಕ್ಕೂಟ. ನಾ ದಲಿತ ಮುಖಂಡರು ನಾಗೇಶ್ ಮತ್ತು ಚಲವಾದಿ ಮಹಾಸಭಾದ ಚಲ ಚಲವಾದಿ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಸೋಮಸುಂದರು, ಕದಂಬ ನಾಗರದ ಅಂಬರೀಷ್.
ಕದಂಬ ನಾಮರು.
ಅವ್ರ ಹೆಸರು?
ನಾಗೇಶ್.
ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಚಾಮರಾಜನಗರ ಜಿಲ್ಲಾಡಳಿತ ಭವನದ ಎದುರುಗಡೆ ಶ್ರೀ ಬಸವಣ್ಣವರ ಪ್ರತಿಮೆಯನ್ನ ಅಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಆದೇಶ ಮಾಡಿದೆ ಮತ್ತು ಹಣನೂ ಸಹ ಮಂಜೂರು ಮಾಡಿದೆ ಅಂತ ಡಿ ಸಿ ಅವರು ಹೇಳ್ತಾ ಇದ್ದಾರೆ.
ಪೆನ್ ಪೆನ್ ಕೊಡು, ಮುಂದಕ್ಕೆ ಮುಂದಕ್ಕೆ
ಬಟ್ ಇವತ್ತಿನ ಸುದ್ದಿಗೋಷ್ಠಿಯ ಉದ್ದೇಶ ಏನಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಎದುರುಗೆ ಎದುರುಗಡೆ ಆದಂತೆ ಅಲ್ಲಿ ಶ್ರೀ ಬಸವಣ್ಣವರ ಪ್ರತಿಮೆ ನಡೀತಾ ಇದೆ ಕಾಮಗಾರಿ. ಆದರೆ ಅಲ್ಲಿ ಬಸವಣ್ಣನವರ ಪ್ರತಿಮೆಯ ವಿನ್ಯಾಸದ ಬಗ್ಗೆ ಇವತ್ತು ಇರ್ತಕ್ಕಂಥದ್ದು ಮುಖ್ಯ ವಿಚಾರ ಏನಂತಂದ್ರೆ, ಅಲ್ಲಿ ಬಸವಣ್ಣನವರು ಕುದುರೆ ಮೇಲೆ ಸವಾರಿ ಮಾಡ್ತಾ ಕತ್ತಿ ಗುರಾಣಿ ಇಟ್ಕೊಂಡು ಚಲನೆಯಲ್ಲಿ ಇರ್ತಕ್ಕಂಥ ಪ್ರತಿಮೆಯನ್ನ ಸ್ಥಾಪನೆಯನ್ನ ಜಿಲ್ಲಾಡಳಿತ ಮಾಡೋದಕ್ಕೆ ಬ್ಲೂ ಪ್ರಿಂಟ್ ತಯಾರು ಮಾಡಿಸಿ ಅಲ್ಲಿ ಕಾಮಗಾರಿಯನ್ನು ತಯಾರು ಮಾಡಿಸ್ತಾರೆ, ನಡೀತಾ ಇದೆ. ಸೊ ಆದರೆ ಅದಕ್ಕೆ ನಾವು ನಮ್ಮ ಗಮನಕ್ಕೆ ಬಂದ ಮೇಲೆ ಜುಲೈ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಜಿಲ್ಲಾ ಡಿ ಸಿ ಅವರಿಗೆ ಮತ್ತೆ ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೆ ನಾವು ತಕರಾರು ಅರ್ಜಿ ಕೊಟ್ಟು ನಾವು ರೆಪ್ರೆಸೆಂಟೇಷನ್ ಕೊಟ್ವಿ. ಅದ್ರಲ್ಲಿ ಏನಾಗಿತ್ತು ಅಂತಂದ್ರೆ, ಸೊ ಆಕ್ಚುಲಿ ಶ್ರೀ ಬಸವಣ್ಣವರು ಜಗತ್ತಿಗೆ ಪರಿಚಯ ಆಗಿರ್ತಕ್ಕಂಥದ್ದು, ಪ್ರಚಲಿತ ಇರ್ತಕ್ಕಂಥದ್ದು ಒಂದು ವಚನಕಾರರಾಗಿ, ಮತ್ತೆ ಅವ್ರು ನೋಡಿದ ಒಂದು ಸೌಮ್ಯ ಸ್ವಭಾವದ ಒಂದು ಮೂರ್ತಿಯಾಗಿ ಅವ್ರು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ.
ಕೊಡೋಣ ಹಿಂಗೆ.
ಒಂದು ವಿಭೂತಿ ಧರಿಸಿ ವಚನವನ್ನ ಹೇಳ್ತಾ ಒಂದು ಸಂದೇಶವನ್ನ ಧಾರ್ಮಿಕ ಸಂದೇಶವಾಗಿ ಅವ್ರು ಸಾರ್ತಾ ಇರ್ತಕ್ಕಂಥದ್ದು ಅದರ ಸಂಕೇತ.
ಹಿಂಗೆ ಬನ್ನಿ.
ಆದ್ರೆ ಇವರು ಜಿಲ್ಲಾಡಳಿತ ಕುದುರೆ ಮೇಲೆ ಕೂತ್ಕೊಂಡು ಕತ್ತಿ ಸವಾರಿ ಮಾಡಿಕೊಂಡು ಚೆನ್ನಾಗಿ ಓಡ್ತಾ ಇರ್ತಕ್ಕಂಥ ಪ್ರತಿಮೆನ ಬಾಬಾ ಸಾಹೇಬ್ರ ಪ್ರತಿಮೆ ಎದುರು ಅವರು ಮಾಡ್ತಾ ಇರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಮತ್ತೆ ಇದು ಸೌಹಾರ್ದಯುತೆ ಮತ್ತೆ ಶಾಂತಿ ಸಾಮರಸ್ಯದಿಂದ ಇರ್ತಕ್ಕಂಥ ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಪ್ರತಿಮೆ ಆದ ನಂತರ ಸಮುದಾಯ ಸಮುದಾಯಗಳಲ್ಲಿ ಸಂಘರ್ಷಕ್ಕೆ ಕಾರಣ ಆಗುತ್ತೆ. ಇದಕ್ಕೆ ಜಿಲ್ಲಾಡಳಿತನೇ ನೇರ ಹೊಣೆಗಾರರಾಗ್ತಾರೆ ಅಂತ ಹೇಳಿ ನಾವು ಜುಲೈ ನಿಮಗೆ ಅಲ್ಲಿ ಕೊಟ್ಟಿರ್ತೀನಿ, ನಾವು ಈ ಲೆಟರ್ನ ಆಲ್ರೆಡಿ ನಾವು ಕೊಟ್ಟಿವಿ. ಇದುವರೆಗೂ ಒಂದೂವರೆ ತಿಂಗಳಾಯ್ತು, ಅಂದ್ರೆ ನಲವತ್ತೈದು ದಿನಗಳಾಯ್ತು, ಇದುವರೆಗೂ ಅವ್ರು ಯಾವುದೇ ಹಿಂಬರಹ ಅಥವಾ ಒಂದು ಪ್ರತಿಕ್ರಿಯೆ ಕೊಡಲಿಲ್ಲ. ಇವಾಗ ನಿನ್ನೆ ಅಲ್ಲಿ district monitoring and vigilance committee meeting ನಡೀತು. ಅದರಲ್ಲಿ ಈ ವಿಷಯನ ಪ್ರಸ್ತಾಪನೂ ಸಹ ಮಾಡಿದ್ವಿ. ನಿನ್ನೆ ಅವರು ಈಗ ಈಗ ಹೇಳ್ತಾ ಇದ್ದಾರೆ, ಕಾಮಗಾರಿನ ಕಾಮಗಾರಿನ ನಾವು ನಿಲ್ಲಿಸ್ತೀವಿ, ಕ್ರಮ ವಹಿಸ್ತೀವಿ ಅಂತ ಹೇಳ್ತಾರೆ. ಬಿಡ ಬಿಡಪ್ಪ, ಆಯ್ತು ಬಿಡಪ್ಪ, ಕಾಮಗಾರಿ ನಿಲ್ಲಿಸ್ತೀವಿ ಅಂತ ಮೌಖಿಕವಾಗಿ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಈಗ ಅದಕ್ಕೆ ಸರ್ಕಾರಕ್ಕೆ ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ, ಬಸವಣ್ಣನವರ ಪ್ರತಿಮೆನ ಖಂಡಿತ ನೀವು ಎಲ್ಲೂ ಬೇಡ, ರಾಜ್ಯಾದ್ಯಂತ ಮಾಡಿ, ಜಿಲ್ಲಾದ್ಯಂತ ಮಾಡಿ, ಒಂದು ಗೌರವಯುತವಾಗಿ ನಡ್ಸ್ಕೊಳ್ಳಿ. ಆದ್ರೆ ಬಸವಣ್ಣವರಿಗೆ ಧಕ್ಕೆ ಅಗೌರವ ಉಂಟು ಮಾಡೋದು ಜಿಲ್ಲಾಡಳಿತವೇ ಮಾಡ್ತಾ ಇರ್ತಕ್ಕಂಥದ್ದು. ಇದು ನಾವು ಪ್ರಜ್ಞಾವಂತರಾಗಿ ಸಾಮಾಜಿಕ ಜವಾಬ್ದಾರಿ ಉಳ್ಳವರಾಗಿ ನಾವು ಸುಮ್ಮನೆ ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮತ್ತೆ ಬಾಬಾ ಸಾಹೇಬ್ ಅಂದ್ರೆ ಪ್ರಜಾಪ್ರಭುತ್ವದ ಸಂಕೇತ.
ಆ ಥರ ಕುದುರೆ ಕತ್ತಿ ಗುರಾಣಿ ಇಟ್ಕೊಂಡಿರ್ತಕ್ಕಂಥದ್ದು ಅದು ರಾಜಪ್ರಭುತ್ವದ ಸಂಕೇತ. ಹಾಗಾಗಿ ಮತ್ತೆ ಈ ದೇಶದಲ್ಲಿ ಎಲ್ಲ ರಾಜಪ್ರಭುತ್ವ ಎರಾಡಿಕೇಶನ್ ಆಗಿದೆ, ಅದು ಚಾಲ್ತಿಯಲ್ಲಿಲ್ಲ, ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಿ. ಹಂಗಾಗಿ ಆ ರೀತಿಯ ವಿನ್ಯಾಸವುಳ್ಳ ಪುತ್ಥಳಿ ಈ ಜಿಲ್ಲೆಗೆ ಆ ನಿರ್ಮಾಣ ಮಾಡಿ ಕೋಮು ಸಂಘರ್ಷ, ಸಮುದಾಯಗಳ ಸಂಘರ್ಷ ಆಗೋದಕ್ಕೆ ನಮ್ಮ ಸಹಮತ ಇಲ್ಲದ ಕಾರಣಕ್ಕೆ ಜಿಲ್ಲಾಡಳಿತ ಈ ಕೂಡಲೇ ಅದನ್ನ ಕಾಮಗಾರಿ ಸ್ಟಾಪ್ ಮಾಡಬೇಕು. ಮತ್ತೆ ಅದರ ಸ್ಥಳಾಂತರ ಮಾಡಿ ಒಂದು ಕಡೆ ಗೌರವಯುತವಾಗಿ ಅತ್ಯಂತ ಸುಂದರವಾಗಿ ನೀವು ನಿರ್ಮಾಣ ಮಾಡಿ ವಿನ್ಯಾಸ ಬದಲಾವಣೆ ಮಾಡಿ ಅಂತ ಜಿಲ್ಲಾಡಳಿತಕ್ಕೆ ಕಿವಿ ಮಾತು ಹೇಳ್ತಾ, ಸರ್ಕಾರಕ್ಕೆ ಈ ರೀತಿಯ ಕರ್ತವ್ಯ ಲೋಪ ಮತ್ತೆ ದುರುದ್ದೇಶ ಹೊಂದಿರತಕ್ಕಂಥ ಡಿ ಸಿ ಮತ್ತೆ ಎ ಡಿ ಸಿ ಅವ್ರನ್ನ ಸಂಬಂಧಪಟ್ಟಂತ ಇಲಾಖಾಧಿಕಾರಿಗಳನ್ನ ಜಿಲ್ಲೆಯಿಂದ ವರ್ಗಾವಣೆ ಮಾಡಿ ಈ ಜಿಲ್ಲೆಯಲ್ಲಿ ಶಾಂತಿ ಮತ್ತೆ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಸರ್ಕಾರ ಕ್ರಮ ವಹಿಸಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅದು ಸಂಘರ್ಷಕ್ಕೊಳಪಾದ್ರೆ ಜಿಲ್ಲಾಡಳಿತ ಮತ್ತೆ ನೇರವಾಗಿ ಡಿ ಸಿ ಮತ್ತೆ ಸರ್ಕಾರ ಹೊಣೆಗಾರರಾಗಬೇಕಾಗುತ್ತೆ ಅಂತ ನಾನು ಈ ಮೂಲಕ ನಾನು ಅವರಿಗೆ ಆಗ್ರಹ ಮಾಡ್ತಾ ಇದ್ದೀನಿ. ಆ ಕಾರಣಕ್ಕೆ ಈ ಜಿಲ್ಲೆಯ ಎಲ್ಲ ಪ್ರಜ್ಞಾವಂತ ಸಂಘ ಸಂಸ್ಥೆಗಳು, ನಾಗರಿಕರು ಇದ್ರ ಬಗ್ಗೆ ಒಂದು ವಿವೇಚನಾ ರಹಿತವಾಗಿ ನಡ್ಕೊಳ್ಬೇಕು, ಆಲೋಚನೆ ಮಾಡಬೇಕು ಅಂತ ಹೇಳ್ತಾ ಈ ಜಿಲ್ಲಾಡಳಿತ ನಡೆಯನ್ನ ಖಂಡಿಸಬೇಕು ಎಲ್ಲರೂ ತೀವ್ರವಾಗಿ ಅಂತ ಹೇಳಿ ನಾನು ನಾಗರಿಕರಿಗೂ ಸಹ ನಾನು ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ. ಜಿಲ್ಲಾಡಳಿತ ಕುದುರೆ ಮೇಲೆ ಕೂತ್ಕೊಂಡು ಕತ್ತಿ ಸವಾರಿ ಮಾಡಿಕೊಂಡು ಚೆನ್ನಾಗಿ ಓಡ್ತಾ ಇರ್ತಕ್ಕಂಥ ಪ್ರತಿಮೆನ ಬಾಬಾ ಸಾಹೇಬ್ರ ಪ್ರತಿಮೆ ಎದುರು ಅವರು ಮಾಡ್ತಾ ಇರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಮತ್ತೆ ಇದು ಸೌಹಾರ್ದಯುತೆ ಮತ್ತೆ ಶಾಂತಿ ಸಾಮರಸ್ಯದಿಂದ ಇರ್ತಕ್ಕಂಥ ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಪ್ರತಿಮೆ ಆದ ನಂತರ ಸಮುದಾಯ ಸಮುದಾಯಗಳಲ್ಲಿ ಸಂಘರ್ಷಕ್ಕೆ ಕಾರಣ ಆಗುತ್ತೆ. ಇದಕ್ಕೆ ಜಿಲ್ಲಾಡಳಿತನೇ ನೇರ ಹೊಣೆಗಾರರಾಗ್ತಾರೆ ಅಂತ ಹೇಳಿ ನಾವು ಜುಲೈ ನಿಮಗೆ ಅದು ಕೊಟ್ಟಿರ್ತೀನಿ. ನಾವು ಈ ಲೆಟರ್ನ ಆಲ್ರೆಡಿ ನಾವು ಕೊಟ್ಟಿದ್ದೀವಿ. ಇದುವರೆಗೂ ಒಂದೂವರೆ ತಿಂಗಳ ಇವತ್ತಿನ ಪತ್ರಿಕಾಗೋಷ್ಠಿಯ ಅಂದರೆ ಡಾಕ್ಟರ್ ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿಯ ಪತ್ರಿಕಾಗೋಷ್ಠಿಗೆ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರುಗಳ ಸಹಯೋಗದಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನು ಆತ್ಮೀಯತೆಯಿಂದ ಮತ್ತು ಪ್ರೀತಿಯಿಂದ ಸ್ವಾಗತ ಕೋರ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ
ಸರ್ ಸಿ ಕೆ ಮಂಜುನಾಥ್ ಅಂತ ಮಾಜಿ ನಗರಸಭಾ ಸದಸ್ಯರು, ಅಧ್ಯಕ್ಷರು, ಅಂಬೇಡ್ಕರ್ ಸಂಘ ಒಕ್ಕೂಟ. ನಾನು ದಲಿತ ಮುಖಂಡ ನಾಗೇಶು ಮತ್ತು ಚಲವಾದಿ ಮಹಾಸಭಾದ ಚಲವಾದಿ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಸೋಮಸುಂದರು, ಕದಂಬ ನಗರದ ಅಂಬರೀಶ್.
ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಚಾಮರಾಜನಗರ ಜಿಲ್ಲಾಡಳಿತ ಭವನದ ಎದುರುಗಡೆ ಶ್ರೀ ಬಸವಣ್ಣವರ ಪ್ರತಿಮೆಯನ್ನ ಅಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಆದೇಶ ಮಾಡಿದೆ ಮತ್ತು ಹಣನೂ ಸಹ ಮಂಜೂರು ಮಾಡಿದೆ ಅಂತ ಡಿ ಸಿ ಅವರು ಹೇಳ್ತಾ ಇದ್ದಾರೆ. ಬಟ್ ಇವತ್ತಿನ ಸುದ್ದಿಗೋಷ್ಠಿಯ ಉದ್ದೇಶ ಏನಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಎದುರಿಗೆ ಎದುರುಗಡೆ ಆದಂತೆ ಅಲ್ಲಿ ಶ್ರೀ ಬಸವಣ್ಣವರ ಪ್ರತಿಮೆ ನಡೀತಾ ಇದೆ ಕಾಮಗಾರಿ. ಆದರೆ ಅಲ್ಲಿ ಬಸವಣ್ಣನವರ ಪ್ರತಿಮೆಯ ವಿನ್ಯಾಸದ ಬಗ್ಗೆ ಇವತ್ತು ಇರ್ತಕ್ಕಂಥದ್ದು ಮುಖ್ಯ ವಿಚಾರ ಏನಂತಂದ್ರೆ, ಅಲ್ಲಿ ಬಸವಣ್ಣನವರು ಕುದುರೆ ಮೇಲೆ ಸವಾರಿ ಮಾಡ್ತಾ ಕತ್ತಿ ಗುರಾಣಿ ಹಿಡ್ಕೊಂಡು ಚಲನೆಯಲ್ಲಿರ್ತಕ್ಕಂಥ ಪ್ರತಿಮೆಯನ್ನ ಸ್ಥಾಪನೆಯನ್ನ ಜಿಲ್ಲಾಡಳಿತ ಮಾಡೋದಕ್ಕೆ ಬ್ಲೂ ಪ್ರಿಂಟ್ ತಯಾರು ಮಾಡಿಸಿ ಅಲ್ಲಿಗೆ ಕಾಮಗಾರಿಯನ್ನು ತಯಾರು ಮಾಡಿಸಿದ್ದಾರೆ, ನಡೀತಾ ಇದೆ. ಸೊ ಆದರೆ ಅದಕ್ಕೆ ನಾವು ನಮ್ಮ ಗಮನಕ್ಕೆ ಬಂದ ಮೇಲೆ ಜುಲೈ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಜಿಲ್ಲಾ ಡಿ ಸಿ ಅವರಿಗೆ ಮತ್ತು ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೆ ನಾವು ತಕರಾರು ಅರ್ಜಿ ಕೊಟ್ಟು ನಾವು ಒಂದು ರೆಪ್ರೆಸೆಂಟೇಷನ್ನ ಕೊಟ್ವಿ. ಅದ್ರಲ್ಲಿ ಏನಾಗಿತ್ತು ಅಂತಂದರೆ, ಸೊ ಆಕ್ಚುಲಿ ಶ್ರೀ ಬಸವಣ್ಣವರು ಜಗತ್ತಿಗೆ ಪರಿಚಯ ಆಗಿರ್ತಕ್ಕಂಥದ್ದು, ಪ್ರಚಲಿತ ಇರ್ತಕ್ಕಂಥದ್ದು ಒಂದು ವಚನಕಾರರಾಗಿ, ಮತ್ತು ಅವ್ರು ನೋಡಿದ ಒಂದು ಸೌಮ್ಯ ಸ್ವಭಾವದ ಒಂದು ಮೂರ್ತಿಯಾಗಿ ಅವ್ರು ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಒಂದು ವಿಭೂತಿ ಧರಿಸಿ ವಚನವನ್ನು ಹೇಳ್ತಾ ಒಂದು ಸಂದೇಶವನ್ನು ಧಾರ್ಮಿಕ ಸಂದೇಶವಾಗಿ ಅವ್ರು ಸಾರ್ತಾ ಇರ್ತಕ್ಕಂಥದ್ದು ಅದರ ಸಂಕೇತ. ಆದರೆ ಇವರು ಜಿಲ್ಲಾಡಳಿತ ಕುದುರೆ ಮೇಲೆ ಕೂತ್ಕೊಂಡು ಕತ್ತಿ ಸವಾರಿ ಮಾಡಿಕೊಂಡು ಚ ಓಡ್ತಾ ಇರ್ತಕ್ಕಂಥ ಪ್ರತಿಮೆನ ಬಾಬಾ ಸಾಹೇಬ್ರು ಪ್ರತಿಮೆ ಎದುರು ಅವರು ಮಾಡ್ತಾ ಇರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಮತ್ತೆ ಇದು ಸೌಹಾರ್ದಯುತೆ ಮತ್ತೆ ಶಾಂತಿ ಸಾಮರಸ್ಯದಿಂದ ಇರ್ತಕ್ಕಂಥ ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಪ್ರತಿಮೆ ಆದ ನಂತರ ಸಮುದಾಯ ಸಮುದಾಯಗಳಲ್ಲಿ ಸಂಘರ್ಷಕ್ಕೆ ಕಾರಣ ಆಗುತ್ತೆ, ಇದಕ್ಕೆ ಜಿಲ್ಲಾಡಳಿತನೇ ನೇರ ಹೊಣೆಗಾರರಾಗ್ತಾರೆ ಅಂತ ಹೇಳಿ ನಾವು ಜುಲೈ ನಿಮಗೆ ಅಲ್ಲಿ ಕೊಟ್ಟಿರ್ತೀನಿ, ನಾವು ಈ ಲೆಟರ್ನ ಆಲ್ರೆಡಿ ನಾವು ಕೊಟ್ಟಿವಿ. ಇದುವರೆಗೂ ಒಂದೂವರೆ ತಿಂಗಳಾಯ್ತು, ಅಂದ್ರೆ ನಲವತ್ತೈದು ದಿನಗಳಾಯ್ತು, ಇದುವರೆಗೂ ಅವ್ರು ಯಾವುದೇ ಹಿಂಬರಹ ಅಥವಾ ಒಂದು ಪ್ರತಿಕ್ರಿಯೆ ಕೊಡಲಿಲ್ಲ. ಇವಾಗ ನಿನ್ನೆ ಅಲ್ಲಿ district monitoring and vigilance committee meeting ನಡೀತು, ಅದರಲ್ಲಿ ಈ ವಿಷಯನ ಪ್ರಸ್ತಾಪನೂ ಸಹ ಮಾಡಿದ್ವಿ. ನಿನ್ನೆ ಅವರು ಈಗ ಈಗ ಹೇಳ್ತಾ ಇದ್ದಾರೆ ಕಾಮಗಾರಿನ.